ಹಾಯ್ ಎಲ್ಲರಿಗೂ ನಮಸ್ತೆ, welcome to Aishwarya YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಕ್ವಿಕ್ಕಾಗಿ ಶೇಂಗಾ ಉಂಡೆ ಮತ್ತು ಕಡಲೆ ಉಂಡೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು 1 kg ಶೇಂಗಾ ಹಾಗೆ 1 kg ಕಡಲೆ ತೊಗೊಂಡಿದ್ದೀನಿ, ಹುರ್ಗಡ್ಲೆ. ಇವಾಗ ಸಣ್ಣ ಉರಿಯಲ್ಲಿ ಶೇಂಗಾನ ಸ್ವಲ್ಪ ಸ್ವಲ್ಪ ಹಾಕ್ತಾ ಚೆನ್ನಾಗಿ ಹುರ್ಕೋಬೇಕು. ಶೇಂಗಾ ಮಾತ್ರ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈ ಥರ ಸಿಪ್ಪೆ ಬಿಡೋವರೆಗೂ ಫ್ರೈ ಮಾಡಿಕೊಂಡು ಸಿಪ್ಪೆನೆಲ್ಲ ಬಿಡಿಸ್ಕೋಬೇಕು. ನೋಡಿ, ಈ ಥರ ಸಿಪ್ಪೆನ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಕಡಲೆ ಕೂಡ ನಾನು ತೊಗೊಂಡಿದ್ದೀನಿ. ಇಲ್ಲಿ ಹುರುಗಡಲೆ ತೊಗೊಂಡು ಹಾಗೆ ಶೇಂಗಾ ಮತ್ತು ಹುರುಗಡ್ಲೆನ ನೋಡಿ ಈ ಥರ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ತೀರ ಸಣ್ಣಕ್ಕಿರಬಾರ್ದು, ಸ್ವಲ್ಪ ದೊರ್ಗ ಬರ್ಗ ಅಂತಾರಲ್ಲ ಆ ಥರ ಇದ್ದರೆ ಸಾಕು. ಹುರ್ಗಡ್ಲೆ ಕೂಡ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಒಂದೊಂದು kg ತೊಗೊಂಡಿದ್ದೀನಿ. ಶೇಂಗಾ 1 kg, ಕಡಲೆ 1 kg ತೊಗೊಂಡಿದ್ದೀನಿ. ಹಾಗೆ ಬೆಲ್ಲ ಕೂಡ 1 kg ತೊಗೊಂಡಿದ್ದೀನಿ. ಒಂದು ಪಾತ್ರೆಗೆ ಬೆಲ್ಲ ಹಾಕ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಬೆಲ್ಲ ಕಟ್ ಮಾಡಿಕೊಂಡು ನಾನು ಒಂದೇ ಟೀ ಕುಡಿಯೋದ್ರಲ್ಲಿ ನೀರು ಹಾಕ್ಕೊಂಡಿದ್ದೀನಿ, ಒಂದು ಗ್ಲಾಸ್ ನೀರು. ಹಾಗೆ ಪಾಕ ಹೇಗೆ ನೋಡೋದು ಅಂದರೆ ಈ ಥರ ತಣ್ಣೀರು ತೊಗೊಂಡು ಈ ಥರ ಹಾಕಿದರೆ ಈ ಥರ ಗಟ್ಟಿ ಆಗಬೇಕು. ಅಥವಾ ಕೈಯಲ್ಲಿ ಒಂದು ಎಳೆ ಬಂದರೆ ಪಾಕ ರೆಡಿಯಾಗಿದೆ ಅಂತ ಅರ್ಥ. ಹಾಗೆ ಕಡಲೆ ಶೇಂಗಾ ಪುಡಿನ ನಾನು ಬೇಸನ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆ ತುರಿದಿರೋ ಒಂದು ಒಣ ಕೊಬ್ಬರಿನ ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಪ್ಯಾಕೆಟ್ ನಾನು ಎಳ್ಳನ್ನ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಹಾಕ್ಕೊಳ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ವೈಟ್ ಎಳ್ಳಾದರೂ ಆಗಿರ್ಬೋದು, ಈ ಥರ ಬ್ಲ್ಯಾಕ್ ಎಳ್ಳಾದರೂ ಆಗಿರ್ಬೋದು. ಹಾಗೆ ಪಾಕನ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಈ ಥರ ಹಾಕ್ಕೊಂಡು ಕೈಯಲ್ಲಿ ಅನ್ನಕ್ಕೆ ಹೋಗ್ಬೇಡಿ, ಸುಡುತ್ತೆ. ಈ ಥರ ಸೌಟ್ನಲ್ಲಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಬೇಗ ಬೇಗನೆ ಕಟ್ಟಬೇಕು. ಹಾಗೆ ಪಾಕನ ಸಣ್ಣ ಉರಿಯಲ್ಲಿ ಹಾಗೆ ಕುದಿಯೋದಕ್ಕೆ ಬಿಡಿ. ಬೇಗ ಬೇಗ ಕಟ್ಕೊಂಡು ಈ ಥರ ಉಂಡೆನ ಮಾಡ್ಕೋಬೇಕು. ಈ ಥರ ಉಂಡೆ ಮಾಡೋದು ನಿಮಗೂ ಕೂಡ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.